ಖ್ಯಾತ ಗಾಯಕ ಯೇಸುದಾಸ್ ಭಾರತೀಯ ಸಿನಿಮಾ ಸಂಗೀತ ಕ್ಷೇತ್ರದ ಶಾಶ್ವತ ನಕ್ಷತ್ರವಾಗಿದ್ದಾರೆ. ಪರಶುರಾಮ್ ಕರೋಕೆ ಸ್ಟುಡಿಯೋದಲ್ಲಿ ಸಂಗೀತ ಸ್ವರಾಂಜಲಿ ಕಲಾವಿದರಿಂದ ಯೇಸುದಾಸ್ ಜನ್ಮದಿನಾಚರಣೆ. ಗಂಗಾವತಿ: ಭಾರತೀಯ ಸಿನಿಮಾ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಖ್ಯಾತ ಗಾಯಕ ಕೆಜೆ ಯೇಸುದಾಸ್ ಅವರು ಶಾಶ್ವತ ನಕ್ಷತ್ರವಾಗಿದ್ದು, ಇವರ ಸಂಗೀತ ಸೇವೆ ಅವಿಸ್ಮರಣೀಯ ಎಂದು ಗಾಯಕ ಪರಶುರಾಮ್ ದೇವರಮನಿ ಹೇಳಿದರು. ಅವರು ಪರಶುರಾಮ್ ಕರೋಕೆ ಸ್ಟುಡಿಯೋದಲ್ಲಿ ಕೆಜೆ ಯೇಸುದಾಸ್ ಅವರ ಜನ್ಮದಿನದ ಕೇಕ್ ಕತ್ತರಿಸಿ ಮಾತನಾಡಿದರು. ಹಿಂದಿ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆ ಸೇರಿ ಭಾರತೀಯ ಭಾಷೆಗಳಲ್ಲಿ ಸಿನಿಮಾ, ಭಕ್ತಿ, ಭಾವಗೀತೆ ಮತ್ತು ಸುಗಮ ಸಂಗೀತದ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸ್ವತಃ ಕ್ರೈಸ್ತ ಧರ್ಮೀಯರಾದವರು ಕೂಡ ಕೃಷ್ಣ ಮತ್ತು ಶಬರಿಮಲೈ ಅಯ್ಯಪ್ಪನ ಅಪ್ಪಟ ಭಕ್ತರಾಗಿ ಪ್ರತಿ ವರ್ಷ ಈ ಕ್ಷೇತ್ರಗಳಿಗೆ ತೆರಳಿ ಸಂಗೀತ ಸೇವೆ ಮಾಡುತ್ತಾರೆ. ಯೇಸುದಾಸ್ ಅವರಂತೆ ಸಂಗೀತದ ಬಗ್ಗೆ ಪೂರ್ಣ ಅಭಿಮಾನ, ಶ್ರದ್ಧೆ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು. ಹಿನ್ನೆಲೆಯ ಸಂಗೀತ ವಾದ್ಯಕಾರ ಜಗನ್ನಾಥ್ ಮಾತನಾಡಿ, ಸ್ವತಃ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ಯೇಸುದಾಸ್ ಅವರನ್ನು ಗುರುವೆಂದು ಸ್ವೀಕರಿಸಿದ್ದರೆಂದರು. ಈ ಸಂದರ್ಭದಲ್ಲಿ ಖಾಜಾ ಹುಸೇನ್ ಮಳ್ಳೂರು, ಹಾಜಿ ಅಲಿ, ಎಂ ಸತ್ಯನಾರಾಯಣ, ವಿಜಯಲಕ್ಷ್ಮಿ, ಗಿರಿಜಯಮ್ಮ, ಲಲಿತಮ್ಮ, ಆರ್ ಕಣ್ಣನ್, ಕುರುಗೋಡು ವೆಂಕಟೇಶ್, ಧೂಳ್ ವೆಂಕಟೇಶ್, ಯಲ್ಲಪ್ಪ, ವೀರೇಶ್ ಸ್ವಾಮಿ, ತಿಪ್ಪೇಸ್ವಾಮಿ, ವಿಕ್ರಮ್ ಬೆಂಗಳೂರು, ಆನಂದ್ ಪೇಂಟರ್, ಪಿ ವೀರೇಶ್, ಐಲಿ ರಮೇಶ್, ನೀಲಕಂಠಪ್ಪ, ಐಲಿ ಸಣ್ಣ ಮಾರುತಿ ಮತ್ತು ಅಮೀರ್ ಅಲಿ ಸೇರಿ ಅನೇಕರು ಉಪಸ್ಥಿತರಿದ್ದರು. ಗಂಗಾವತಿ ಪರಶುರಾಮ ಕರೋಕೆ ಸ್ಟುಡಿಯೋದಲ್ಲಿ ಯೇಸುದಾಸ್ ಜನ್ಮದಿನಾಚರಣೆ ಆಚರಿಸಲಾಯಿತು.
ಸಂಗೀತ ಸ್ವರಾಂಜಲಿಯ ಎಲ್ಲ ಕಲಾವಿದರು ಅವರಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡಿದ್ದೀವಿ. ಎರಡನೇದ್ದು, ಈ ದೇಶದ ಸಿನಿಮಾ ಕ್ಷೇತ್ರಗಳಲ್ಲಿ ಹಾಡಿನ ಮೂಲಕ ಮತ್ತು ಆಧ್ಯಾತ್ಮದ ಮೂಲಕ ಹೆಸರನ್ನು ಮಾಡಿರ್ತಕ್ಕಂತಹ ಯೇಸುದಾಸ್ ಅವರ ಹುಟ್ಟಿದ ಹಬ್ಬ ಇವತ್ತು. ಅವರು ಕ್ರೈಸ್ತ ಧರ್ಮವನ್ನು ಆಚರಣೆ ಮಾಡಿದರೂ ಕೂಡ ಪ್ರತಿ ವರ್ಷ ಇರುವಾಯೂರು ಅಂತ ಒಂದು ಊರಿದೆ ಅಲ್ಲಿ, ಶ್ರೀಕೃಷ್ಣನ ಗುಡಿ ಟೆಂಪಲ್, ಕೃಷ್ಣ ಗುರುವಾಯೂರು, ಸಾರಿ, ಗುರುವಾಯೂರಿನಲ್ಲಿ ಗುರುವಾಯೂರಪ್ಪ ಅಂತ ಕೃಷ್ಣಗಲ್ಲಿ ಪ್ರತಿ ವರ್ಷ ಕೃಷ್ಣಾಷ್ಟಮಿ ಅಂದು ದೊಡ್ಡ ಕಾರ್ಯಕ್ರಮ ನಡೆಯುತ್ತೆ ಅಲ್ಲೆಲ್ಲ. ಅಲ್ಲಿ ಪ್ರಥಮ ಪೂಜೆ ಇವ್ರದ್ದು, ಪ್ರಥಮ ಹಾಡು ಇವ್ರದ್ದು, ಕೃಷ್ಣನ ಹಾಡುಗಳು ಇವ್ರದ್ದು. ಅಂತ ಅದ್ಭುತವಾದಂಥ ನಮಗೆ ಹರಿವರಾಸನಮ್ಮು ಸುಮಾರು 80ರ ದಶಕದಲ್ಲಿ ಹಾಡಿದ್ರು. ಯಾರೇ ಶಬರಿಮಲೆಯ ಅಯ್ಯಪ್ಪನ ಮಾಲೆ ಹಾಕಿದ್ರು ಕೂಡ ಮಡಿ ಪೂಜೆಯನ್ನು ಮಾಡ್ತಾರೆ, ಇರುಮುಡಿ ಕಟ್ಟೋ ಪೂಜೆ. ಆ ಪೂಜೆಯಲ್ಲಿ ಹಾಡಾಡ್ತಾರೆ, ಪಡಿ ಪೂಜೆ ಮಾಡ್ತಾರೆ. ಜೊತೆಗೆ ಅಲ್ಲಿ ತ್ರಿಕಾಲ ಪೂಜೆ ಮತ್ತು ಅವರು ಶಯನ ಸಂದರ್ಭದಲ್ಲಿ, ಮಲ್ಕೊಳ್ಳೋ ಸಂದರ್ಭದಲ್ಲಿ ಈ ಹಾಡನ್ನು ಹಾಡ್ತಾರೆ. ಮತ್ತೆ ಅಷ್ಟು ಮಟ್ಟಕ್ಕೆ ಬೆಳೆದೇ ಹೋದರೂ ಕೂಡ ಅವರ ಒಂದು ಸ್ಮರಣೆಯಲ್ಲೇ ನಾವೆಲ್ಲ ಇರೋಣ, ಅವರಂತೆ ಬಾಳೋಣ. ಸರ್ವಧರ್ಮವನ್ನು ಪ್ರೀತಿಸ್ತಕ್ಕಂತಹ ಒಂದು ದೇಶ ನಮ್ಮ ಭಾರತ. ಆ ನಿಟ್ಟಿನಲ್ಲಿ ಅವರು ಕ್ರೈಸ್ತರಾದರೂ ಸಹ ಕೃಷ್ಣನ ಹಾಡುಗಳನ್ನು, ಅಯ್ಯಪ್ಪನ ಹಾಡುಗಳನ್ನು ಅದ್ಭುತವಾಗಿ ಹಾಡಿದ್ದಾರೆ. ಅಂಥ ಒಂದು ಲೆಜೆಂಡ್ ಇವತ್ತು ನಮಗೆ ಹುಟ್ಟಿದಬ್ಬ ಸಂದರ್ಭದಲ್ಲಿ ಅವ್ರನ್ನ ಸ್ಮರಣೆ ಮಾಡ್ತಾ, ಇನ್ನೂ ಅವರು ನಮ್ಮೊಂದಿಗೆ ಭಾಳ ವರ್ಷ ಇರಲಿ, ಅವರ ಹಾಡುಗಳನ್ನು ಕೇಳ್ತಕ್ಕಂಥ, ಅವರ ಮಾತುಗಳನ್ನು ಕೇಳ್ತಕ್ಕಂಥ ಅದೃಷ್ಟ ನಮ್ಮೆಲ್ಲರಿಗೂ ಬರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.